ಕುರಿಗಾಹಿಗಳ ಮೇಲೆ ದೌರ್ಜನ್ಯ ತಡೆ ಕಾಯ್ದೆ ಜಾರಿಗೆ ಆಗ್ರಹ ಮಾಡಿದ್ದಾರೆ. ಅರಣ್ಯದಲ್ಲಿ ಕುರಿ ಮೇಯಿಸಲು ಅಡಚಣೆ ಮಾಡಬಾರದು ಯಾವುದೇ ಕಾರಣಕ್ಕೂ. ಯಾರೆಲ್ಲ ಕುರಿಗಳನ್ನ ಕ- ಮೇಯ್ಸಕ್ ಹೋಗ್ತಿರ್ತಾರಲ್ಲ ಕಾಡಿನಲ್ಲಿ, ಅವ್ರಿಗೆ ಯಾವುದೇ ರೀತಿಯಾದಂತಹ ತೊಂದರೆಯನ್ನ ಕೊಡಬಾರದು. ಅರಣ್ಯಾಧಿಕಾರಿಗಳು ಕುರಿ ಮೇಯಿಸಲು ತಡೆಯಬಾರದು. ಜಮಖಂಡಿ ನಗರದಲ್ಲಿ ಕುರಿಗಾಹಿಗಳ ಪ್ರತಿಭಟನೆ ಆಗಿದೆ. ದೇಸಾಯಿ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೂ ಕೂಡ ಈ ಪ್ರತಿಭಟನಾ ಜಾಥಾ ಆಗಿದೆ. ಕುರಿಗಾಹಿಗಳಿಂದ ಸಾವಿರಾರು ಕುರಿಗಳ ಸಮೇತ ಪ್ರೊಟೆಸ್ಟ್ ಮಾಡಿದ್ದಾರೆ. ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಸಮಿತಿಯಿಂದ ಹೋರಾಟವನ್ನು ಮಾಡಲಾಗಿತ್ತು. ಕುರಿಗಾಹಿಗಳಿಂದ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಯಾರೆಲ್ಲ ಆ ಒಂದು ಜಿಲ್ಲೆಯಲ್ಲಿದ್ದಾರಲ್ಲ ನೋಡಿ, ಕುರಿಗಳನ್ನ ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ ಕುರಿಗಾಯಿಗಳು. ಇವತ್ತು ಪ್ರೊಟೆಸ್ಟ್ ಮಾಡಿದ್ದಾರೆ. ಎಲ್ಲೆಲ್ಲಿ ಅರಣ್ಯದಲ್ಲಿ ಈ ಕುರಿಯನ್ನ ಮೇಯ್ಸೋಕ್ ಹೋಗ್ತಾರಲ್ಲ, ಆ ಸಂದರ್ಭದಲ್ಲಿ ಅಧಿಕಾರಿಗಳು ತಡಿಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಇರೋಬರ ಕುರಿ ಎಲ್ಲ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ.